Welcome back to my channel. ಈ ಇಪ್ಪತ್ತೆರಡನೇ ತಾರೀಕು ಈ ದಿನವೇ ಗುರುವಾರ ಗುರು ಪುಷ್ಯಾಮೃತ ಯೋಗ ಬಂದಿರೋದು ತುಂಬ ವಿಶೇಷತೆಯನ್ನು ತಂದುಕೊಟ್ಟಿದೆ. ಈ ಥರ ಅದ್ಭುತವಾದ ದಿನಗಳು ಬರೋದು ನಮಗೆ ಬಹಳ ವಿರಳ. ಈ ದಿನಗಳಲ್ಲೇ ನಾವು ಕೆಲವೊಂದು ಪರಿಹಾರಗಳನ್ನ ಮಾಡಿಕೊಳ್ಳೋದ್ರಿಂದ ಎಷ್ಟೋ ಕಷ್ಟಗಳಿಂದ ಪಾರಾಗಬಹುದು ಸ್ನೇಹಿತರೆ. ಒಂದು ಅಮೃತ ಗಳಿಗೆಗಳು ಅಂತ ಏನು ಹೇಳ್ತೀವಿ, ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಒಳ್ಳೆಯ ಸಂದರ್ಭಗಳಲ್ಲಿ ಒಳ್ಳೆಯ ಕಾರ್ಯಗಳನ್ನ ಮಾಡ್ತಾ ಇರ್ತೀವಿ. ನಮ್ಗೆ ಗೊತ್ತಿರಲ್ಲ, ಆದರೆ ಒಂದು ಗಳಿಗೆ ಅದು ಚೆನ್ನಾಗಿದೆ ಅಂತಂದ್ಬಿಟ್ಟು ಗೊತ್ತಿಲ್ಲದೆ ಮಾಡಿರ್ತೀವಿ. ಆಗ ನಮಗೆಲ್ಲನೂ ಚೆನ್ನಾಗಿದೆ ಅನಿಸುತ್ತೆ, ನಾವೇನು ಮಾಡಿಕೊಂಡೇ ಇಲ್ಲ, ಈ ಈಗ ನಾವು ಎಷ್ಟು ಚೆನ್ನಾಗಿದ್ದೀವಿ, ಇದೆಲ್ಲ ಮಾಡಿದ್ರೆ ಚೆನ್ನಾಗಿರ್ತಾರ ಅನ್ನುವ ಭಾವನೆ ಬರುತ್ತೆ, ಎಲ್ರಿಗೂ ಬರುತ್ತೆ. ಅದಕ್ಕೆ ಈ ಸಂದರ್ಭಗಳಲ್ಲಿ ನಮಗೆ ಒಳ್ಳೆಯ ಸಂದರ್ಭಗಳು ಅಂತ ಬಂದಾಗ ತಪ್ಪದೆ ಈ ಸಣ್ಣ ಸಣ್ಣ ಪರಿಹಾರಗಳನ್ನ ಮಾಡಿಕೊಂಡ್ರೆ ಸಾಕಷ್ಟು ಈ ಒಂದು ಜೀವನದ ಪರಿಸ್ಥಿತಿಯಲ್ಲಿ ನಮಗೆ ದೊಡ್ಡ ದೊಡ್ಡ ಒಂದು ಹೋರಾಟಗಳೇ ಅನ್ನೋ ಥರ ಹಣಕಾಸಿನ ಸಮಸ್ಯೆಗಳು ಅನ್ನೋದು ಸಾಕಷ್ಟು ದೊಡ್ಡ ಮಟ್ಟಿಗೆ ಇರುವಂತಹ ಒಂದು ಪ್ರಾಬ್ಲಮ್ ಸ್ನೇಹಿತರೆ. ಸಾಲ ಕೊಟ್ಟಿರ್ತೀವಿ ಅಥವಾ ಸಾಲ ತಗೊಂಡಿರ್ತೀವಿ, ಯಾವುದೋ ಒಂದು ಮುಖಾಂತರ ನಮಗೆ ಹಣದ ಅವಶ್ಯಕತೆ ಅನ್ನೋದು ತುಂಬ ಇರುತ್ತೆ. ನೀವು ಡಿಸ್ಪ್ಲೇನಲ್ಲಿ ನೋಡ್ತಾ ಇರಬಹುದು. ನಾವು ಈ ಒಂದು ಗುರು ಪುಷ್ಯಾಮೃತ ಯೋಗದ ದಿನ ಏನು ಮಾಡ್ತೀವೋ ಅದು ದುಪ್ಪಟ್ಟಾಗುತ್ತೆ ಅಂತ ಕೆಲವೊಂದು ವಿಡಿಯೋಗಳಲ್ಲೂ ಕೂಡ ತಿಳಿಸ್ಕೊಳ್ತಾ ಬಂದಿದ್ದೆ. ನಮ್ಮ ಮನೆಗೆ ಅದೇ ರೀತಿ ಒಳ್ಳೆಯ ಒಂದು ಗಳಿಗೆಗಳು ಕೂಡ ಬರಬೇಕು, ನಾವು ಕೂಡ ಎಲ್ಲರ ಥರ ಚೆನ್ನಾಗಿರಬೇಕು ಅನ್ನುವ ಆಸೆ ಇದ್ದರೆ ತಪ್ಪದೆ ಏನು ಬೆಳ್ಳಿ, ಚಿನ್ನ, ವಜ್ರ, ಈ ವೆಹಿಕಲ್ಸು, ಪ್ರಾಪರ್ಟೀಸು ಈ ಥರ ತುಂಬ ಬೆಲೆ ಬಾಳುವ ವಸ್ತುಗಳನ್ನ ತಗೊಳ್ಳೋದಕ್ಕಾಗದೇ ಇರೋರು ಏನು ಬೇಜಾರು ಮಾಡ್ಕೊಳ್ಳೋದು ಬೇಡ. ಯಾಕೆಂದರೆ ಅವರವರ ಶಕ್ತಿಯ ಅನುಸಾರ ನಾವು ಏನು ಬೇಕಾದ್ರೂ ಅದನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ನೀವು ಡಿಸ್ಪ್ಲೇನಲ್ಲಿ ನೋಡಿದ್ದೀರ ಎಲೆ ಅಡಿಕೆ ಹಾಗೂ ಇಲ್ಲಿ ತೆಂಗಿನಕಾಯಿ. ಈ ಒಂದು ತೆಂಗಿನಕಾಯಿ ಅನ್ನೋದು ಪೂರ್ಣ ಫಲ ಸ್ನೇಹಿತರೆ. ನೀವು ಈ ದಿನ ಗುರುವಾರ ಆಗಿರೋದ್ರಿಂದ ರಾಯರ ದೇವಸ್ಥಾನ ಅಥವಾ ನಿಮಗೆ ಸಾಯಿಬಾಬಾ ದೇವಸ್ಥಾನ ಹತ್ತಿರದಲ್ಲೇ ಇದ್ದರೆ ನೀವು ಹೋಗೋದಕ್ಕೆ ಆದರೆ ಏನು ಮಾಡೋದಕ್ಕಾಗಲಿಲ್ಲ ಅಂದ್ರೂ ಎರಡು ತೆಂಗಿನಕಾಯಿಯನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಒಂದು ಕೋರಿಕೆಗಳೇನಿರುತ್ತೆ, ಬಹು ಮುಖ್ಯವಾದ ಜೀವನದಲ್ಲಿ ಇದು ತುಂಬ ಅಗತ್ಯ ಇದೆ ನಮಗೆ ಅನ್ನುವ ಒಂದು ಕಾರ್ಯನ ಕೇಳಿಕೊಂಡು ಆ ಎರಡು ತೆಂಗಿನಕಾಯಿಗಳನ್ನು ಕೊಟ್ಟುಬಿಟ್ಟು ಬಂದುಬಿಡಿ, ಪೂರ್ಣ ಫಲ ನಿಮ್ಗೆ ಸಿಗುತ್ತೆ ಸ್ನೇಹಿತರೆ. ಆಗ ಮನೆಗೆ ನೀವು ಈ ಎಲೆ ಅಡಿಕೆ ಕೂಡ ತುಂಬ ಕಡಿಮೆ ರೇಟಲ್ಲೇ ನಮಗೆ ಐದೈದು ರೂಪಾಯಿಗೂ ಸಿಗುತ್ತೆ. ಒಂದು ಹತ್ತು ರೂಪಾಯಿ ಖರ್ಚು ಮಾಡಿದ್ರೂ ಎಲೆ ಅಡಿಕೆನ ಮನೆಗೆ ತಗೊಳ್ಬರಬಹುದು. ತುಂಬ ಒಳ್ಳೆಯ ಒಂದು ಸಂಕೇತ.
ಇಲ್ಲಿ ಅರಿಶಿಣದ ಕೊಂಬು ನೀವು ನೋಡ್ತಾ ಇದ್ದೀರಾ. ಅರಿಶಿಣದ ಕೊಂಬು ಒಂದು ಐವತ್ತು ಗ್ರಾಮ್ ಆದರೂ ನೀವು ಮನೆಗೆ ಕೊಂಡುಕೊಂಡು ಬರಬಹುದು. ನಾವು ಏನು ವಸ್ತುಗಳು ಕೊಂಡುಕೊಳ್ಳೋದಕ್ಕಾಗಲಿಲ್ಲ, ನಮಗೆ ಹಣಕಾಸಿನ ಸಮಸ್ಯೆ ಇದೆ ಅನ್ನೋರು ಈ ಸಣ್ಣ ವಸ್ತುಗಳನ್ನ ಮನೆಗೆ ತುಂಬ ವಿಚ್ ಒಳ್ಳೆಯ ದಿನ ಈ ದಿನ ತಗೊಂಡು ಬರಬಹುದು. ಅಥವಾ ಅರಿಶಿಣ ಕುಂಕುಮ ದೇವ್ರ ಪೂಜೆಗೆ ನೀವು ಈ ದಿನ ಕೊಂಡುಕೊಂಡು ಬರಬಹುದು. ಎಷ್ಟಾದರೂ ತಗೊಳ್ ಬನ್ನಿ, ನಿಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ನಿಮ್ಗೆ ಗೊತ್ತಿರುತ್ತೆ, ಆ ರೀತಿ ತಗೊಂಡು ಬರಬಹುದು. ನೀವು ತಗೋ ಇವೆಲ್ಲನೂ ಲಕ್ಷ್ಮಿಗೆ ತುಂಬ ಶುಭ ಸಂಕೇತಗಳು. ಇದನ್ನ ನಾವು ಕೊಂಡುಕೊಂಡು ಬಂದರೆ ಮಹಾಲಕ್ಷ್ಮಿನೇ ನಮ್ಮ ಮನೆಗೆ ಬಂದಷ್ಟು ಒಳ್ಳೆಯ ವಿಚಾರ. ಇಲ್ಲಿ ನೀವು ಚಿಲ್ಲರೆ ಕಾಸನ್ನ ನೋಡ್ತಾ ಇದ್ದೀರಾ, ಅಂದರೆ ಒಂದೊಂದು ರೂಪಾಯಿ, ಐದು ರೂಪಾಯಿ, ಎರಡು ರೂಪಾಯಿ ಈ ರೀತಿ ಸ್ನೇಹಿತರೆ. ದೇವ್ರ ಮನೆಯಲ್ಲಿ ನೀವು ಈ ದಿನ ಪೂಜೆ ಮಾಡುವಾಗ ಒಂದು ರೂಪಾಯಿದಾದರೂ, ಎರಡು ರೂಪಾಯಿದು, ಮೂರು ರೂಪಾಯಿದು, ಎಷ್ಟು ರೂಪಾಯಿದಾದರೂ ತಗೊಳ್ಳಿ. ನೀವು ತಗೊಳ್ಳುವಾಗ ಸೇಮ್ ತಗೊಳ್ಳಿ. ಒಂದು ರೂಪಾಯಿದಾದ್ರೂ ಸೇಮು, ಐದು ರೂಪಾಯಿದಾದರೂ ಸೇಮು, ಎರಡು ರೂಪಾಯಿ ಆದ್ರೂ ಸೇಮು ತಗೊಳ್ಳಿ. ಮೂರು, ಆರು ಅಥವಾ ಒಂಬತ್ತು ಇಷ್ಟು ಕಾಯಿನ್ಸನ್ನು ನೀವು ಈ ದಿನ ದೇವ್ರ ಮನೆಯಲ್ಲಿ ಒಂದು ತಾಮ್ರದ ಚೊಂಬೋ, ತಾಮ್ರದ ಬಟ್ಲೋ ಏನಾದರೂ ಆಗಲಿ ದೇವ್ರ ಮನೆಯಲ್ಲಿ ಇಟ್ಟಿರ್ತೀವಲ್ವ, ಅದ್ರ ಒಳಗಡೆ ನಿಮ್ಮ ಒಂದು ಏನು ತೊಂದರೆಗಳು ತಾಪತ್ರೆಗಳು ಇರುತ್ತೋ ಅದನ್ನು ಕೇಳ್ಕೊಳ್ತಾ ಇದನ್ನು ಕೂಡ ಹಾಕಿ. ಇವತ್ತು ಆ ರೀತಿ ಕಾಸು ನೀವು ಎತ್ತಿ ಒಂದು ಬಟ್ಲಲ್ಲಿ ಇಡೋದ್ರಿಂದ ನಿಮಗೆ ಇನ್ನೂ ಈ ವರ್ಷ ಪೂರ್ತಿ ಯಾವುದೋ ಒಂದು ರೀತಿಯಲ್ಲಿ ಹಣ ಬಂದು ಸೇರುತ್ತೆ. ಹಾಗೆ ನಿಮ್ಮ ಒಂದು ಮನೆಗೆ ನೋಡಿ ನವಧಾನ್ಯಗಳನ್ನ ಇಲ್ಲಿ ತೋರಿಸ್ತಾ ಇದ್ದೀನಿ. ನೀವು ನವಧಾನ್ಯಗಳು ಅಂದರೆ ಬರೀ ಪ್ಯಾಕೆಟಲ್ಲಿ ಬರುತ್ತಲ್ವ, ಆ ರೀತಿಯೇ ತೊಗೊಂಡು ಬರಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಯಾವುದಾದ್ರೂ ನೀವು ಇದರಲ್ಲಿ ಎಷ್ಟು ನಿಮಗೆ ಸಾಧ್ಯ ಆಗುತ್ತೋ ಅಷ್ಟು ನಿಮ್ಮ ಮನೆಗೆ ಅಡುಗೆಗೆ ಅಂತಲೇ ನೀವು ತಗೊಂಡು ಬರಬಹುದು. ಈ ವಸ್ತುಗಳನ್ನೆಲ್ಲ ಎಲ್ಲ ತಗೊಂಡು ಬರಬೇಕು ಅಂತ ಏನು ನಾನು ಇಲ್ಲಿ ತೋರಿಸಿಲ್ಲ. ಇದರಲ್ಲಿ ನಿಮಗೆ ಯಾವುದು ಸಾಧ್ಯ ಆಗುತ್ತೋ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟಾದರೂ ಈ ದಿನ ನೀವು ತಗೊಂಡು ಬನ್ನಿ. ಆಗ ಈ ದಿನದಿಂದ ನಿಮ್ಮ ಜೀವನದಲ್ಲಿ ಆಗುವ ಬದಲಾವಣೆಗಳನ್ನ ನೀವು ಕಣ್ಣಾರ ನೋಡಬಹುದು. ಇಷ್ಟೇ ಸರಳವಾದ ವಿಧಾನದಲ್ಲಿ ಮಾಡಿಕೊಂಡು ನೋಡಿ ಈ ದಿನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.